ಇವತ್ತು ನಾನು ಹೋಗ್ತಾ ಇದ್ದೀನಿ ಗೋಕರ್ಣದ ಫೇಮಸ್ ಮಹಾಬಲೇಶ್ವರ ಶಿವನ ಟೆಂಪಲ್ಗೆ. ಶಿವನ ಟೆಂಪಲ್ಗೆ ಒಂದು ಡ್ರೆಸ್ ಕೋಡ್ ಕೂಡ ಇದೆ. ನೀವು ಶರ್ಟು ಪ್ಯಾಂಟು ಹಾಕೊಂಡು ಹೋಗಂಗಿಲ್ಲ ಈ ಒಂದು ಟೆಂಪಲ್ಗೆ. ನೀವು ಪಂಚೆ ಶಲ್ಯಾನೇ ಹಾಕೊಂಡು ಹೋಗ್ಬೇಕು. ಹೆಣ್ಣು ಮಕ್ಕಳು ಸ್ಯಾರಿನ ಉಟ್ಕೊಂಡು ಹೋಗ್ಬೇಕಾಗುತ್ತೆ. ಮಹಾಬಲೇಶ್ವರ ಶಿವನ ಟೆಂಪಲ್ ಟೈಮಿಂಗ್ಸು ಬೆಳಗ್ಗೆ 6 ಗಂಟೆಯಿಂದ ನೈಟ್ 8:30 ಗಂಟೆ ಓಪನ್ ಆಗಿರುತ್ತೆ. Mahabaleshwara Temple ಇರೋದು ಗೋಕರ್ಣದಲ್ಲಿ. ಬೆಂಗಳೂರಿಂದ 500 ಕಿಲೋಮೀಟರ್ ಆಗುತ್ತೆ ಗೋಕರ್ಣಗೆ. ಬೀಚ್ ಪಕ್ಕದಲ್ಲೇ ಟೆಂಪಲ್ ಇದೆ. ನೀವು ಗೋಕರ್ಣದ ಮಹಾಬಲೇಶ್ವರ ಟೆಂಪಲ್ಗೆ ಬಂದರೆ ನೀವು ನಮ್ಮ ಶಿವನ ಆತ್ಮಲಿಂಗವನ್ನು ನೋಡಬಹುದು. ಈ ಒಂದು ಟೆಂಪಲ್ ಸಖತ್ ಪವರ್ಫುಲ್. ಶಿವನ ಆತ್ಮಲಿಂಗ ಇಲ್ಲಿ ಹೇಗೆ ಬಂತು? ಬಲಿಷ್ಠ ರಾವಣ ಘೋರ ತಪಸ್ಸನ್ನು ಮಾಡಿ ಕೈಲಾಸಗೆ ಹೋಗಿ ಶಿವನಿಂದ ಆತ್ಮಲಿಂಗವನ್ನು ಪಡಿತಾನೆ. ಈ ಆತ್ಮಲಿಂಗ ಲಂಕೆಗೆ ತಗೊಂಡೋಗ್ಬೇಕಾಗಿತ್ತು. ಆದರೆ ಮಹಾಗಣಪತಿ ಶಿವನ ಮಗ ಗಣೇಶನಿಂದ ಈ ಆತ್ಮಲಿಂಗ ಗೋಕರ್ಣದಲ್ಲೇ ಉಳಿದು ಬಿಡುತ್ತದೆ. ಮಹಾಗಣಪತಿ ಟೆಂಪಲ್ ಕೂಡ ಇದೆ. ಆತ್ಮಲಿಂಗವನ್ನು Mahabaleshwara ಅಂತ ಕರೀತಾರೆ. ಯಾಕೆ ಈ ಆತ್ಮಲಿಂಗ ಸಖತ್ ಬಲಿಷ್ಠವಾಗಿತ್ತು, ಅದಕ್ಕೆ ಗೋಕರ್ಣದಲ್ಲಿ ಇರುವ ಆತ್ಮಲಿಂಗ Mahabaleshwara ಅಂತ ಕರೀತಾರೆ. ನಾವು ಕೂಡ ಮಹಾಬಲೇಶ್ವರ ಆತ್ಮಲಿಂಗವನ್ನು ನೋಡಿದ್ವಿ, ದರ್ಶನ ಪಡೆದ್ವಿ, ಹಾಗೇನೆ ಮುಟ್ಟಿದ್ವಿ ಕೂಡ. ಈ ಒಂದು ಟೆಂಪಲ್ಗೆ 1500 ವರ್ಷಗಳ ಇತಿಹಾಸ ಇದೆ. ಅಷ್ಟು ಹಳೆಯ ಟೆಂಪಲ್. ನೀವು ಕೂಡ ಗೋಕರ್ಣಗೆ ಹೋದರೆ ಮಹಾಬಲೇಶ್ವರ ಟೆಂಪಲ್ಗೆ ಹೋಗಿ ಆತ್ಮಲಿಂಗವನ್ನು ದರ್ಶನ ಪಡೆಯಿರಿ. ಹಾಗೇನೆ ಓಂ ನಮಃ ಶಿವಾಯ ಅಂತ ಹೇಳಿ. ವಿಡಿಯೋ ಇಷ್ಟ ಆದ್ರೆ ಇವಾಗಲೇ ಲೈಕ್ ಮಾಡಿ.